ಇಟನಾಳ ಗ್ರಾಮದಲ್ಲಿ ಎಂಟನೇ ಬಾರಿಗೆ ರಾಜ್ಯಮಟ್ಟದ ಮಹಿಳಾ ಕಬಡ್ಡಿ ಮೂಡಬಿದರಿ ತಂಡ ಪ್ರಥಮ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಇಟನಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಆಯೋಜನೆ ಮಾಡಲಾಗಿದ್ದ ಹಮ್ಮಿಕೊಂಡಿರುವ ಎಂಟನೇ ಬಾರಿಗೆ ರಾಜ್ಯಮಟ್ಟದ ಮಹಿಳಾ ಕಬಡ್ಡಿ ಪ್ರಥಮ ಸ್ಥಾನವನ್ನ ಮೂಡಬಿದ್ರಿ ತಂಡ, ದ್ವಿತೀಯ ಬಹುಮಾನ ಚಿಂಚಲಿ ತಂಡ, ತೃತೀಯ ಸ್ಥಾನ ಮೈಸೂರು ತಂಡ, ಚತುರ್ಥ ಬಹುಮಾನ ಹಾವೇರಿ ಜಿಲ್ಲಾ ತಂಡ ಪಡೆದುಕೊಂಡಿದ್ದಾವೆ. ನಿರ್ಣಾಯಕರಾಗಿ ಎಂಕೆ ಶಿರಗೂರ ಮತ್ತು ಪಿಎನ್ ಆಲಗೂರ ತಂಡದಿಂದ ಉತ್ತಮ ನಿರ್ಣಯ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳು ಆದ ವಿವೇಕಾನಂದ ಮಾರಾಪುರ, ಸಿದ್ದಪ್ಪ ಬ್ಯಾಕೂಡ, ಸಿದ್ದಣ್ಣ ಸುಣದೋಳಿ, ಗೋಪಾಲ ತೆರೆದಾಳ, ಭೀಮಶಿ ಮಾರಾಪುರ್, ಕಬಡ್ಡಿ ಟೂರ್ನಮೆಂಟ್ ವ್ಯವಸ್ಥಾಪಕರು ಪ್ರಕಾಶ್ ಮಾರಾಪುರ, ಸಿದ್ದರಾಮ ಮಾರಾಪುರ, ಮಲ್ಲಪ್ಪ ಹುಲ್ಲೋಳಿ, ಮಾಯಪ್ಪ ಬಡಕುಂದ್ರಿ, ಚಿದಾನಂದ ಹೊನ್ನೊಳ್ಳಿ, ಮಾರುತಿ ಕುರಿ, ಸಂಜು ಪೂಜಾರಿ, ಜ್ಯೋತಿಪ್ಪ ಮೋಗರ ಸೇರಿದಂತೆ ಶ್ರೀ ಮಹಾಲಕ್ಷ್ಮೀ ದೇವಿ ಕಬಡ್ಡಿ ಟೀಂ ಗೆಳೆಯರ ಬಳಗ ಹಾಗೂ ಇಟನಾಳ ಎಲ್ಲಾ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು.
Do or die ದಾಳಿ ಇದೆ. ಮತ್ತೆ ಈ ಬಾರಿ ಬ- ಪ್ರಯತ್ನ ನಡೀತಾ ಇದೆ ಕಾದು ನೋಡುವ ನಿರೀಕ್ಷೆಯಲ್ಲಿ. ಓ, ಮತ್ತೆರಡು ಅಂಕ. ಪ್ರಕಾಶನ ಸ್ವಲ್ಪ ಹಿಂದ್ ಸರ್ಸ್ರಿ ಆ ಹುಡುಗರು. ಅಂಕಣದಿಂದ ಆಚೆಗೆ ನಡಿಬೇಕು. ಓ, ಯಶಸ್ವಿ ದಾಳಿಯೊಂದಿಗೆ ಕೂಡ ಪಂದ್ಯ ರೋಚಕತೆಯಿಂದ ಸಾಗ್ತಾ ಇದೆ. ಅಂಕಕ್ಕಾಗಿ ಹೋರಾಟ. ಟ್ಯಾಕಲ್ ಬಂತು. ಒಂದರೊಂದಿಗೆ ಪಂದ್ಯ ನಾಲ್ಕು ಅಂಕದ ಮುನ್ನಡೆಯೊಂದಿಗೆ ಆಳ್ವಾಸ್. ಅಭಿನಂದನೆಗಳು. ಏ ಹುಡುಗರು, ನೀವು ಹೊರಗೆ ಹೋಗ್ತೀರಣ್ಣಿಲ್ಲ? ಹಾ, ನಾಳೆ ರವಿವಾರ ಐತಪ್ಪ, ನಂಗೂ ಗೊತ್ತೈತಿ. ಬೆಳಗಾವಿ ಜಿಲ್ಲಾ ತಂಡ ಬರ್ರಪ್ಪ ದಯವಿಟ್ಟು. ಅಲ್ಲ, ಅವಾಜರ ಕೆಲಸ ಆದದ್ದು ಇಲ್ಲೋ? ಕರ್ನಾಟಕದ ನಂಬರ್ ಒನ್ ಸೌಂಡ್ ಹಚ್ಚಾರ. ಅಣ್ಣ, ಒಟ್ಟ ಹಚ್ಚಬೇಡ್ರಿ, ಕಾಲ್ ಬೀಳ್ತೇನೆ ನಾ. ಈ ಟೀಮ್ ಬಂದ್ಮೇಲೆ ಹಚ್ಚಕ್ಕೆ ದಯವಿಟ್ಟು. ಯಾರ್ರಿ? ಮಲ್ಲಿಕಾರ್ಜುನ ಇಲ್ಲ, ಬೊಮ್ಮನೂ ಇಲ್ಲ ನೋಡ್ರಿ.